ಬಂದಾಗ ಮಾತಾಡೋದಲ್ಲ ಈಗ ಪಾರ್ಲಿಮೆಂಟ್ನಲ್ಲಿ ಏನ್ ನಡೀತದೆ ಮಾತಾಡ್ತೇರಿ ಇಲ್ಲ ಮಾತಾಡ್ತಾ ಇದ್ದೀರಿ ಕೊಡಿ ಏಳು ಸಾವಿರ ಜಯ ಮಾಡಿ ಕೂಡ ಆಯ್ತು ಅವ್ರ ಏನ್ ಹೇಳ್ತಾರೆ ಹೇಳ್ಬೇಕಲ್ಲ ನಾನು ಮಾಡ್ತೇನೆ ಬರ್ತಿದ್ದಿಲ್ಲ ಆಮೇಲೆ ದೂರದರ್ಶನಕ್ಕೂ ರೀತಿಯ ಕೂಡ ನಿಮ್ನೆ ನಿನ್ನೆ ನಾವು ಬಿ ಎಸ್ ಎಲ್ಲಿ ನಿಮ್ಗೆ ಮಾತಾಡಿದ್ದೀವಿ ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ಚರ್ಚೆ ಆಯ್ತು ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು ಒಂದು ಇದನ್ನ ಕವರ್ ಮಾಡ್ರಿ ಎರಡದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ ಅದ್ರ ಬಗ್ಗೆ ಕೂಡ ಗಮನ ಹರಿಸಬೇಕು

ಮಾತಾಡ ಕೇಳಿ ಒಂದೇ ನಿಮಿಷ ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ ಯಾಕೆ ಮಾತಾಡ್ತೀನಿ ಸುಮ್ನೆ ನೋಡ್ರಿ ಎಷ್ಟು ನೋಡಿ